Audio Jungle.
ಇಲ್ಲಿಗೆ ಬಂದಿದೆ.
ಊರಿಗೆ ಸರ ಇವ್ರು ಬಂದ್ರಿ ಗೌಡ್ರು, ಸಾಬಾಬ್ ಗೌಡ್ರಿ. ಬೈಲಿ ಹಚ್ಚಿದ್ರಿ ನಾವು ಯಾಕಡೆ ಹೋಗ್ಬಾರ್ದು ಅಂತೇಳಿ. ಬೈಲಿ ಹಚ್ಚ್ರಿ, ಹಸಿ ಜಬ್ರಿ ತಗೊಂಡು ಕಲ್ಲು ಗುಂಡುಗಲಿ ಒದಿದು ಪದಿದು ಮಾಡ್ಯಾರ್ರಿ ಸರ. ಇವ್ಗ ಇವ ಅಂಜಿ ಓಡೋದ ಸರ. ನನ್ನ ಬಲ್ಲಿ ಬಂದು ಜಬರ್ಲಿ ಹೊಡೆದ್ರ ಸರ್ ಮುರಿಮಠ. ಮತ್ತೊಂದು ಜಬರಿ ಐತ್ರಿ ಸರ್, ಅದ್ರಲ್ಲಿ ಹೊಡೆದು ಅದ್ರಲ್ಲಿ ಗಜ್ ಬಿಡಲಕ್ ಸರ. ನನ್ನ ಕೈಯಂಗ್ ಕೊಲ್ಲಿ ಇಸ್ಕೊಂಡ್ರಿ ಸರ. ಕೊಡ್ಲಾರ್ಕ ಕೈಗೆ ಕಲ್ಲಿ ಕಲ್ಲಿಲೆ ಜಜ್ಜಿ ಇಸ್ಕೊಂಡ್ರಿ ಸರ. ಇಸ್ಕೊಂಡ್ಗಳನ್ನ ಆಮೇಲೆ ಡುಬ್ಬಕ್ಕೊಂದು ಕಲ್ಲಿ ತುಂಬಾರ್ಲೆ ಹೊಡೆದ್ರ ಸರ. ಹೊಡ್ಯಾನ ಸರ, ನಾವು ಬಿದ್ದನ್ರಿ ಸರ್ ಹೊಸಲ್ಗಪ್ಪಾಗಿ. ಆಮೇಲೆ ಕಾಲು ಹಿಡ್ಕೊಂಡ್ರು, ಕಾಲಿಗೆ ಅದು ನನ್ನ ಕಾಲು ಹಿಡ್ಕೊಬಳ್ಳಿ ಹೊಲ್ಸುಳಿ ಮಗನೇ ಅಂತೇಳಿ ಹೋದ್ರ ಸರ್ ತಲೆಗೆ. ಎರಡ್ ಸಲ ಒದಿ ಒದಿ ಹೋದ್ ಸರ. ಕಾಲ್ ಮತ್ತ ಕಾಲು ಹಿಡ್ಕೊಂಡ್ರಿ, ಮತ್ತ ಕೊಲ್ಲಿ ತುಂಬಾರಿ ಹೊಡೆದ್ರ ಸರ. ಆಮೇಲೆ ಕೊಲ್ಲಿ ಬಿದ್ರಲ್ಲಿ ರಪ್ಪ ರಪ್ಪ ಯಾರಕತ್ತಿದ್ರಿ. ಈ ಕಡೆ ಕಡ್ಸಾಕ್ ಬರ್ ಭಾಳ ಅಲ್ಕಾಟಗಲಕ್ ಬಯತ್ತಿದ್ರಿ ಸರ. ಬಯಕ್ ಹೋಗ್ಬಿಡ್ರಿ ಸರ, ನಮ್ಮ ಆಳ್ ಹಿಡ್ಕೊರಿ ಸರ, ಆದ್ರ ಹೊಡಿಬೇಡ್ರಿ ಕೊಡ್ರಿ ಅಂದನ್ರಿ. ಆದ್ರ ಕೇಳಲಿಗಿದ್ರಿ. ಕುತ್ತಿಗೆ ಮ್ಯಾಗ ಕಾಲು ಹಿಡಿದ್ರಿ, ಡುಬ್ಬು ಕೊದಿದ್ ಹೊಟ್ಟಿ ಕೊದಿದ್ ಮಾಡತ್ತಿದ್ರಿ. ಆಮೇಲೆ ಅವ್ರ ಮಗ ಫೋನ್ ಹಚ್ಚಿದ್ರಿ ಹಗ್ಗ ತುಂಬತ್ತೇಳಿ, ಇವನ್ ಕಬ್ಬಿನ್ಯಾಗ ಕಟ್ಟೋಗನು ಬಂದ್ ಹುಡ್ಕಾಡ್ ಒಯ್ತಾರ ಅಂತ ಹೇಳ್ರಿ. ನಮ್ಗೆ ಒಯ್ ಹಂಗ್ ಕಾಟ್ಬಾಡ್ರಿ ಕೊಡ್ರ, ಮನೆ ಕರ್ಕೊಂಡ್ ಅಂದ್ರಿ. ಬ್ಯಾಡ್ರಿ ಕೊಡ್ರ, ಹೊಯ್ಕೊಳತ್ತೇನ್ರಿ, ದಾಂಜಿ ಮಾಡತ್ತೀನಿ, ಭಾಳ ಹೊಯ್ಕೊಳತ್ತೇನ್ರಿ ಸರ. ಆಮೇಲೆ ನೀರು ಚರ ನೀರು ಕೊಡಂದನ್ರಿ ಸರ. ಚರಂಡಿ ನೀರು ತಗೊಂಬಂದು ಕೊಡ್ಸಾಕತ್ತಿದ್ರಿ. ನಾ ಕುಡ್ಲಾರ್ಕ್ರಿ ಭಾಳ ಹಿಂಸೆ ಕೊಟ್ರಿ. ಕುಡ್ಲಾರ್ಕ ಹಿಂಸೆ ಕೊಡೋಣ ಮತ್ತ ಕುಡ್ಲಾರ್ಕ ಹೊಡೆದ್ರಿ ಸರ್ ಭಾಳ.
ಹಾ, ಚರಂಡಿ ನೀರು.
ಚರಂಡಿ ನೀರು,
ಹಾ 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 ಹಾ.
ಚರಂಡಿ ನೀರು ಬರ್ತಾವ್ರಿ ಅಲ್ಲಿ ಊರ
ಚರಂಡಿ ನೀರು.
ಹ್ಮ್.
ಹತ್ರ ಐತಿ.
ನೀರ್ ಕುಡಿಯಾಕ ಕುಡಿದ್ರ ಅವರು ಚರಂಡಿ ನೀರ್ ಕೊಡು ಅಂತ ಹೇಳಿದ್ರು ಅವ್ರು.
ಚರ ಅವ್ರು ಕೊಟ್ರಿ ಇವ್ರಿಗೆ.
ಹಾ ರೀ,
ಅವ್ರು ಕೊಟ್ರ ನಿಮ್ಗೆ?
ಹಾನ್ ರೀ, ನೀರ್
ಹಾ ಹಾ.
ಚರಂಡಿ ನೀರು ಕೊಡ
ಕೊಡೋಣ ಅಂತ ಚರಂಡಿ ನೀರ್ ಕೊಟ್ರಿ ಅವ್ರಿಗೆ.
ಹ್ಮ್.
ಕುಡಿಲಾರ್ಕ್ರಿ ಕೊಲ್ಲಿ ಬಡಿಗಿಲೆ ಹೊಡೆದ್ರಿ. ಭಾಳ ಹಿಂಸೆ ಕೊಟ್ರಿ. ಅಭಿಷಿ ಹಿಂಗ್ ಹೇಳಾಕ ನಿನ್ ನಿಂದ್ರಾಕ್ ಬರ್ಲಾಗಿತ್ತು ಸರ. ಮತ್ತ ಡೋಕರ್ ಮಾಡ್ತೈತಿ ಮತ್ತ ಹೊಡೆದ್ರಿ ಸರ್ ತೊಡಿಗೆ. ಹೊಡೆದ ಕ್ಷಣ ಮಕ್ಕೋಸಿದ್ರ ಸರ. ನನ್ಗೆ ಹೇಳಾಕ್ ಬರ್ಲಾರ್ಕಾಗಿ ಇಬ್ರು ಎತ್ಕೊಂಬಂದಾರ್ರಿ. ಎತ್ಕೊಂಬಂದು ಬೈಕಿನ ಮ್ಯಾಗ ಕುಂದ್ರಸಿದ್ರಿ. ಎಲ್ಲಾರ ಹೋಗಿ ಹೇಳ್ತೇನೆ ನಾನು, ಇಲ್ರಿ ಗೌಡ್ರ ಹೇಳಲ್ರಿ ಅನ್ನಕತ್ತಿದ್ದೀನ್ರಿ. ಮತ್ತ ಒದ್ಯಾಕತ್ತಿದ್ರಿ ಹೊಟ್ಟೆ ಹೊಟ್ಟಿ. ಆಮೇಲೆ ಗಿಡದ ಮ್ಯಾಗ ಬದಿನ ಅಂತೇಳಿ ಮನೆಗೆ ಹೋಗಿರ್ಲಿಕ್ಕೆ ನೀನ್ ಕಲಾಸ ಮಾಡ್ತೇವೆ ಸಿಕ್ಕಲ್ಲ ಅಂದ್ರ ಸರ. ಆತ ಗೌಡ್ರ ಅಳ್ಕೋತ ನಾ ಅಳ್ಕೋತ ಹೇಳದ್ರಿ ಸರ. ಆಮೇಲೆ ಇಲ್ಲಿ ದವಾಖಾನೆ ಮುಂದೆ ಬಂದ್ರಿ. ದವಾಖಾನೆ ತೋರ್ಸೋ ಇರ್ಲಿಕ್ಕೆ ನೀನು ಮತ್ತೆ ಮನ್ಯಾಗ ಹೋಗಿ ಹೇಳಬೇಡ ಅಂದ್ರೆ. ನಾವು ಅಲ್ರಿ ಇಲ್ರಿ, ಕಬ್ಬಿಣ ಬಿಟ್ಟಿಲ್ರಿ, ಮತ್ತೊಂದೆಲ್ಲ ಬಿಟ್ಟೇವ್ರಿ.
ಬಿಟ್ಟಿದ್ರೇನು? ಕುರಿಗಳಿಲ್ಲ, ಆಡುಗಳು ಬಿಟ್ಟಿಲ್ಲ. ಹಾ, ಇಲ್ಲ, ಹೊಡಿ ಉದ್ದೇಶ ಏನಿತ್ತಂತ ಅವರು?
ಹೊಡಿ ಉದ್ದೇಶ ರೀ, ಊರ್ ಬಡ್ಡ್ಯಾಗ ಎಲ್ಲಾರು ಮೊದಲ್ ಮೇಯ್ಸ್ಯಾರಿ.
ಹ್ಮ್ ಹ್ಮ್.
ಅದು ನೋಡಿ ಕ್ಷಣ ಹೊಟ್ಟಿ ಊರ್ ನಮ್ಮ ನಮ್ಮ ಅಲ್ಲೇ ಮಾಡ್ಯಾರ.
ನೀವೇ ಮೈಸೂರು ಅಂತ ಕಿಶನ್ರ?
ಹಾಂ ರೀ.
ಹ್ಞೂ
ಮೇಸ್ದವ್ರು ಬೇರೆದವ್ರು ಅದಾರ ರೀ. ಊರ್ ಬಡ್ಡ್ಯಾಗ ದಿನ ಹೊಂಟೊಂಟ್ರು ಹೋಗ್ಯಾವ್ರಿ ಅವ್ರು ಇವರು. ಅದು ನಮ್ಮ ಮ್ಯಾಗ ಹಾಕ್ಯಾರಿ ಸರ್.
ಹ್ಞೂ
ಮತ್ತೆ ನಾ ಪ್ರ ಬಿದ್ದಿದ್ದೇನ್ರಿ ಸರ. ಏನು ಏನು ಭಾಳ ಇದು ಹಿಂಸೆ ಕೊಟ್ಟಿದ್ರಲ್ರಿ ಸರ. ಮಕ್ಕೊಂಡಿದ್ದೆ, ಇವನು ಓಡಿಗಿನ ಸರ.
ಸುತ್ತಮುತ್ತ ಯಾರು ಇದ್ದಿಲ್ಲ ಅಲ್ಲಿ?
ಇದ್ರು ಸರ, ಅವ್ರು ಬರ್ಲಿಲ್ಲ ಸರ್ ಯಾರು.
ಹ್ಞೂ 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 ಹ್ಞೂ
ಬಂದ್ರ ಸರ, ಇವ್ ಆಡುಗಳು ಹೊಲ್ದಾಗ ಹೋಗಿ ಸಾಕ್ಷಿ ಮಾಡ್ಕೊಂಡ್ರಿ ಸರ್, ವಿಡಿಯೋ ಮಾಡ್ಕೊಂಡು.
ಹ್ಞೂ ಹ್ಞೂ
ಮಾಡ್ಕೊಬೇಡ್ರಿ ಕೊಡ್ರ ಅಣ್ಣ. ಮತ್ತೆ ಓಡಿ ಬಂದ್ರಿ ಸರ್ ಕಲ್ ತಗೊಂಡು. ಓಡಿ ಬರೋಣ ಗಪ್ಪನ ಮುಖಂಡ್ ಸರ್, ಏನೋ ಅನ್ನಲ್ಲ ಏನೋ ಅನ್ನಲ್ಲ ಗೌಡ್ರ, ಕಾಲು ಮುಗಿತ್ನ ಅಂದ್ರೆ ಮತ್ತೆ ತಲಿ ತಲಿ ಒದ್ಯಾಕತ್ರಿ.
ಹ್ಞೂ
ಇಷ್ಟಾಗಿಂದ ಮತ್ತೇನು ಮಾಡಿಲ್ರಿ ಸರ್.
ತಮ್ಮ ಹೆಸರು?
ಶ್ರೀಶೈಲ್ ರೀ. ಒಂದೇ ಸರ್.
ಇವತ್ತು ನಮ್ಮ ಹಳ್ಳಿ ಒಳಗೆ ಏನಾಗ್ಯದ ಅಂದ್ರೆ ಸರ, ಜಾತಿ ನಿಂದನೆ ಅನ್ನೋದು ಭಾಳ ಮುಖ್ಯವಾಗಿಬಿಟ್ಟದ್ರಿ ಅವ್ರಿಗೆ. ಒಟ್ಟ ಏನು ಕಿಮ್ಮತ್ತೇ ಇಲ್ರಿ. ಇನ್ನೂವರೆಗೆ ತಾವು ಬಂದು ನೋಡ್ಬೋದು. ನಾವು ರೋಡ್ ಮ್ಯಾಗ ಹೋದಿವಪ್ಪ ಅಂತಂತಂದ್ರೆ ಯಾರು ಯಾರೂ ಒಂದು ಗ್ಲಾಸ್ ನೀರು ಸದೇ ಕೊಡುವಂಗಿಲ್ಲ ನಮ್ಮ ಊರೊಳಗೆ. ಇನ್ನೂವರೆಗೆ ಎಲ್ಲರೂ ಕಣ್ಣು ಮುಚ್ಕೊಂಡು ಕುಳಿತಿದ್ದಾಗ್ಯದ. ಯಾಕೆ ಎಲ್ಲರೂ ಅನ್ಎಜುಕೇಟೆಡ್ ಅದಾರ ಇಲ್ಲಿ ನಮ್ಮ ಊರೊಳಗೆ. ಹೀಗಾಗಿ ಅವರು ದಿನಾಂಕ ನಾಲ್ಕರಂದು ಇವು ನಮ್ಮ ಹುಡುಗರು ಹೋಗಿದ್ರಿ. ಹೋದ ಟೈಮ್ನಾಗ ಅವ್ರು ಬೇರೆದವರು ಬಸಯ್ಯ ಹಿರೇಮಠ ಅಂತೇಳಿ ಅವ್ರ ಬಾಂದಿಗೆ ಇವ್ರು ಬಿಟ್ಟಾರ್ರಿ. ಇವರು ಮತ್ತೊಬ್ರು ಸ ಈರಯ್ಯ ಸ್ವಾಮಿಗಳು ಅಂತ ಅವ್ರು ಹೊಲ ಇವ್ರು ಪಾಲ್ಯ ಮಾಡ್ಯಾರ್ರಿ. ಇವ್ರು ಸಾಬಣ್ಣ ಸುಣಗಾರ ಅಂತ ಹೇಳ್ರಿ. ಅವ್ರು ಏನದ ಇಲ್ಯಾಕೆ ಮಂದಿಲಿ ಮಗನ ಅಂತ ಹೇಳ್ಕೇಶ್ ಹಾಕೊಂಡ್ ಹೊಡೆದ್ ಬಿಟ್ಟಾರ್ರಿ ಇವ್ರು. ಇವರು ಇವ್ರ ಮ್ಯಾಗ ಅಟ್ರಾಸಿಟಿ ಆಗೋದು ಇದು ಮೂರನೇ ಬಾರಿ ರೀ. ಯಾಕಂತಂತಂದ್ರೆ ಈ ತರ ಎರಡ್ ಸಾವಿರ ಹದಿಮೂರರಿಂದ ಇವ್ರು ಮಾಡ್ಕೋತಾನೆ ಬಂದಾರ್ರಿ ಇವ್ರು.
ನೀವು ಕಂಪ್ಲೇಂಟ್ ಕೊಟ್ರಿ?
ಕಂಪ್ಲೇಂಟ್ ಆಗ್ಯಾವ್ರಿ.
ಹಾಂ, ಕಂಪ್ಲೇಂಟ್.
ಈ ಎಲ್ಲ ಕೋರ್ಟ್ ಕಚೇರಿ ಎಲ್ಲ ತಿರ್ಗಾಡಿದ್ದಾರ್ರಿ ಇವ್ರ ಹಿಂದೆ.
ಹಾಂ.
ಹನ್ನೊಂದು ವರ್ಷ ಮಾಡ್ಯಾರ, ಹನ್ನೊಂದು ವರ್ಷ
ಹಾ ರೀ,
ಮತ್ತೆ ಹೆಂಗ್ರಿ ಯಾರು ಅದ್ರ ಬಗ್ಗೆ ಏನ
ಈಗ.
ಯಾರು ಆಗ್ಯಾವ್ರಿ. ಅವ್ರು ಏನ್ ಮಾಡ್ಬೇಕು ಮಾಡ್ಯಾರ್ರಿ. ಮತ್ತ ಅವ್ರು ತಮ್ಮ ತಮ್ಮ ಮಾಡಾಕತ್ತಾರ್ರಿ.
ಪೊಲೀಸರೆಲ್ಲ ಬಂದಿದ್ರೇನ್ರಿ? ಪೊಲೀಸರು, ಎಸ್ ಪಿ?
ಬಂದಿದ್ರಿ ಡಿ ಎಸ್ ಪಿ ಸಾಹೇಬ್ರು, ಪಿ ಎಸ್ I ಸಾಹೇಬ್ರು ಬಂದಿದ್ರಿ.
ಹ್ಞೂ, ಡಿ ಎಸ್ ಬಂದಾರ.
ಅದಕ್ಕೆ ಪಂಚರ್ ನಾವೇ ಇದ್ದೀವ್ರಿ.
ಹ್ಞೂ ಹ್ಞೂ ಹಾಂ, ಏನಂತಾರೆ ಅವರು?
ಅವ್ರು ಏನಂದಿಲ್ರಿ. ಈಗ ಅವರು ಆಯ್ತು ನೀವು ಏನದ ಇದು ಮಾ ಎಫ್ ಐ ಆರ್ ಆಗ್ಯದಲ್ಲ, ಅವ್ರಿಗೆ ಪನಿಷ್ಮೆಂಟ್ ಹಾಕದ ಅಂದ್ ಹೋಗ್ಯಾರ್ರಿ.
ಹ್ಞೂ
ಇನ್ನೂವರೆಗೆ ಅವ್ರಿಗೆ ಏನು ಇಲ್ಲ ಇಲ್ರಿ, ಯಾರ ಸಮೀಪ ಬಂದಿಲ್ರಿ.
ಅರೆಸ್ಟ್ ಮಾಡಿಲ್ರಿ ನಾ ಅವ್ರಿಗೆ?
ಇನ್ನೂ ಅರೆಸ್ಟ್ ಮಾಡೇ ಇಲ್ರಿ ಅವ್ರಿಗೆ.
ಏನು ಹೇಳ್ತಾರೆ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಏನು ಹೇಳ್ತಾರೆ?
ಅರೆಸ್ಟ್ ಯಾಕ್ರಿ ಸಾಹೇಬ್ರ ಅಂತ ಕೇಳಿದ್ರೆ ಅವ್ರು ಇನ್ನೂ ಸಿಗಾಕತ್ತಿಲ್ಲ ಅಂತ ಹೇಳ್ತಾರ್ರಿ.
ಹೆಂಗೆ ಹೆಂಗ್ರಿ ಹೆಂಗೆ ಸಿಗಲ್ಲ?
<laughs> ಈಗ ಆಗ್ಯದ ನೋಡ್ರಿ ಸಾಹೇಬ್ರ ನಮ್ಮ ಹಳ್ಳಿ ಹಣೆ ಬರ.
ತಮ್ಮ ಹೆಸ್ರು? ಇಲ್ಲಿ ಅದು ಊರಾಗ ಯಾರು ನೋಡಿ ಕಣ್ಣಾರ ನೋಡಿರಿ ನೀವು?
ಅದಾರ್ರಿ ಅವ್ರು, ಇಲ್ಲೇ ಅದಾರ್ರಿ.
ಊರಾಗಿದ್ರು ಅವರು ಉಡಾಫ್ ಉತ್ತರ ಕೊಡಾಕತ್ತಾರ.
ಅವ್ರು ಭಾಳ ಆದ್ರೆ ಎಲ್ಲೋ ತಮ್ಮ ಹೊಲ ಮನ್ಯಾಗ ಇರ್ಬೋದ್ರಿ ಅಷ್ಟೇ ರೀ.
ಹ್ಞೂ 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 ತಮ್ಮ ಹೆಸರು?
ಶ್ರೀಶೈಲ್ ರೀ.
ಏನಾಗ್ಬೇಕ್ರಿ ಅವ್ರಿಗೆ?
ಇವರು ಒಬ್ಬ ಮೊಮ್ಮಗ ಆಗ್ತಾನ್ರಿ, ಒಬ್ಬ ಏನದ ಹಳೆ ಆಗ್ತಾನ, ತಂಗಿ ಮಗ ಆಗ್ತಾನ್ರಿ.
ದಲಿತರ ಮ್ಯಾಗ ಹಲ್ಲೆ ಮಾಡಕತ್ತಾರ ಸರ್. ಇದು ಒಂದೇ ಬಾರಿ ಅಲ್ರಿ, ಹಿಂದ ಒಮ್ಮೆ ಇದೇ ಘಟನೆ ಆಗಿತ್ರಿ ಸರ್, ಅಟ್ರಾಸಿಟಿ ಕೇಸ್ ಆಲ್ರೆಡಿ ಅವರು ಅವಾಗಿದ್ರಿ. ಈಗ ವಾಪಸ್ ಅದೇ ಅದೇ ದಗದ ಮಾಡ್ಯಾರ ಸರ್. ಈಗ ಹುಡ್ರ ಮ್ಯಾಗ ಹೊಡಿದು, ನಿರಂತರವಾಗಿ ಅವ್ರಿಗೆ ಕಾಡೋದು, ಈ ತರ ಮಾಡಕತ್ತಾರ್ರಿ ಅವರು. ಪೊಲೀಸ್ ಇಲಾಖೆ ಯಾವುದೇ ಕ್ರಮ ತಗೊಂಡಿಲ್ರಿ ಸರ್. ಇದು ನಡೆದ ಘಟನೆ ಹೇಳ್ತಾನೆ ಸರ್. ಇನ್ನೊಂದು ಆರೋಪಿಗಳನ್ನ ಇಲ್ಲೇ ಅಡ್ಡಾಡಕ್ ಬಿಟ್ಟಾರ ಸರ್ ಅವರು. ಯಾವುದೇ ರೀತಿ ಅರೆಸ್ಟ್ ಮಾಡಿಲ್ರಿ ಅವ್ರು. ಈಗಾಗಲೇ ನಾವು ಕೇಳಿದ ಕಡೆನೆ ಉನ ಸಿಕ್ಕಿಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಕಾಣದ ಕೈಗಳು ಯಾವ ಇಲ್ಲ ಏನ್ರಿ ಅವರಿಂದ?
ಸರ ಕಾಳಕ ಇದು ಏನು ಮಾಡಲಾಗ್ಯಾರ ಸರ್ ಅವ್ರು ಆಲ್ರೆಡಿ.
ಏನದಾವ್ರಿ?
ನಾವು ಎಲ್ಲರಿಗೆ ಭೇಟಿ ಕೊಟ್ಟಿವ್ರಿ.
ಇಲ್ಲ, ಅವ್ರಿಗೆ ಅರೆಸ್ಟ್ ಮಾಡ್ಲಾರ ಕಾರಣ ಏನಂತ್ರಿ? ಅವ್ರ ಹಿಂದೆ ಏನ್ರ ಸ್ವಲ್ಪ ಯಾರ ದೊಡ್ಡ ವ್ಯಕ್ತಿಗಳು ಅದಾರೋ ಅಥವಾ ಹ್ಞೂ
ಸರ, ಕಾರಣ ಏನ್ ಸರ, ಅವ್ರಿಗೆ ಗೊತ್ತಿರ, ಪೊಲೀಸ್ ಇಲಾಖೆ ಗೊತ್ತ್ರಿ ಸರ್. ಅವ್ರು ಏನ್ ಮಾಡ್ಯಾರೋ ಅವ್ರಿಗೆ ಗೊತ್ತು. ಈ ನ್ಯಾಯ ಕೊಡಿಸೋದು ಅವ್ರ ಜವಾಬ್ದಾರಿ ಸರ್, ಪೊಲೀಸ್ ಇಲಾಖೆ.
ಯಾರ್ಯಾರು ಬಂದು ಹೋಗ್ಯಾರ ಪೊಲೀಸರು?
ಏನ್ ಸರ?
ಡಿವಾಸ್ಪೀರ್ ಬಂದಿರೇನ್ರಿ?
ಹಾನ್ ಸರ್.
ಡಿವಾಸ್ಪೀರ್.
ಯಾವುದೇ ರೀತಿ ಇದ್ರ ಕ್ರಮ ತಗೊಂಡಿಲ್ಲ ಸರ್ ಅದು.
ತಮ್ಮ ಹೆಸರು?
ಸಿದ್ದಾಪುರ ಸರ್.
ಏನಾಗ್ಬೇಕು ರೀ ಅವ್ರಿಗೆ?
ಇವರು
ಹ್ಞೂ ಏನಾಗ್ಬೇಕು ರೀ ಅವರು?
ಇವ್ರು ತಮ್ಮ
ಏನಾಗ್ಬೇಕು ಸರ್ ಇವರಿಗೆಲ್ಲ ನೀವು ಇಬ್ಬರಿಗೆ?
ಸ್ಥಳೀಯರ ಆಗ್ರಿ ಅವ್ರಿಗೆ.
ಹಾಂ.